ಹಸುಗಳು ಕಟ್ಟಬೇಕು, ದನಗಳು ಕಟ್ಟಬೇಕು, ಅದ್ರ ಗೊಬ್ಬರ ಹಾಕ್ಬೇಕು ಅಂತ ತಿಳ್ಕೊಂಡಿದ್ವಿ. ನಂತರ ಮನ್ಸುಬಕ ಹೋಗೋರು ಬುಕ್ ಓದಿದ್ವಿ, ಜಪಾನ್ ಮನ್ಸುಬಕ ಹೋಗಿ ಅಲ್ಲಿ ಅವ್ರಿಗೇನು ಅದೇನು ಬೇಕಾಗಿಲ್ಲ, ನೀವು ಅಲ್ಲೇ ಉಳಿಕೆಗಳನ್ನ ಅಲ್ಲೇ ಬಿಟ್ಟರೆ ಸಾಕಾಗುತ್ತೆ, ಸ್ವಲ್ಪ ನಿಧಾನ ಪ್ರೊಸೆಸ್ ಆಗುತ್ತೆ. ಯಾವುದೇ ಹಸುಗಳಾಗಲಿ ಅದು ಎಲ್ಲ ತಿಂದ್ಮೇಲೆ ಗೊಬ್ಬರ ಆಗೋದಲ್ಲ, ನಿಧಾನಕ್ಕೆ ಗೊಬ್ಬರ ಆಗುತ್ತೆ.
ಹ್ಞೂ
ಮುಚ್ಚಿಗೆ ಮಾಡಿದ್ರೆ ಬೆಳೆಗಳು ಚೆನ್ನಾಗಿ ಬರುತ್ತೆ ಅನ್ನೋ ಗೊತ್ತಾಯ್ತು. ಭಾಳಷ್ಟು ಬೆಳೆಗಳು ಜೋಡಣೆ ಮಾಡಿದಾಗ ಒಂದ್ಕೊಂದು ಪೂರಕವಾಗಿ ಅಂತ ನಮ್ಗೆ ತಿಳಿದು ಬಂತು. ರಾಸಾಯನಿಕ ಕೃಷಿ ಮಾಡ್ತಿದಾರಲ್ಲ ಅವ್ರಿಗೆ ಎಕರೆಗೆ 600 ಗಿಡ ಕುಂತ್ಕೊಂತಾವು, ನಮ್ದು 400 ಗಿಡ ಕುತ್ಕೊಂಡೈತೆ.
ಹ್ಞೂ
600 ಗಿಡದಲ್ಲಿ ಏನು ಆದಾಯ ಬರುತ್ತೆ, ಇಷ್ಟು 400ರಲ್ಲೇ ಅಷ್ಟು ಬರ್ತೈತೆ. ನಮ್ಗೆ ಒಂದು 4 ಎಕರೆ ಬರೋ ಹಲಸೆ ಇದೆ, ಅಂದ್ರೆ ಅಡಿಕೆ ಒಳಗೆ ಇದೆ, ಸಪ್ರೇಟ್ ಏನಿಲ್ಲ, ಸಪ್ರೇಟ್ ಇರೋದು ನಮ್ಗೆ ಕಡಿಮೆನೇ.
ಅಂದರೆ ನೆರಳೆಲ್ಲ ಬರುತ್ತಾ ಚೆನ್ನಾಗಿ?
ಚೆನ್ನಾಗಿ ಬರಲ್ಲ, ಸ್ವಲ್ಪ ಕಡಿಮೆ ಬರುತ್ತೆ ಹಲಸು ಇಳುವರಿ. ನಮಗೆ ಇದು ಮಲ್ಚಾಗುತ್ತೆ, ಪೂರಕ ಬೆಳೆ ಅಂತ ನಾವು ತಿಳ್ಕೊಂಡೇವೆ. ಯಾಕೆ ಅಡಿಕೆಗೆ ಏನು ತೊಂದರೆ ಮಾಡಲ್ಲ ಇದು.
ಎಲ್ಲ ಬೇರೆ ಬೇರೆ ಬಣ್ಣದ್ದು ತಿಂದು ನೋಡು.
ಹೌದು.
ಕೊರೋನಾಕ್ಕೆ ಇದು ಭಾಳ ಮಾಡಿದ ಔಷಧಿ ಇದು. ಇದು ಇದು ಹುಳಿ ಹುಳಿ ಸಿಹಿ
ಹ್ಞೂ ಹೌದು.
ಬೇರೆ ಬೇರೆ ಆರೆಂಜ್ ಇದೆ, ಹಂಗೆ ಕಲರ್ ನೋಡು, ಒಂದೊಂದು ತಿಂದು ನೋಡು.
ಸಿಹಿ.
ಕಾಯಿ ಹುಳಿ ಇರಲ್ಲ, ಹಣ್ಣೆ ಹುಳಿ ಇರ್ತೈತಿ. ಈಗ ಅಡಿಕೆ ಈಗ ಭಾಳಷ್ಟು ಜನ ಅಡಿಕೆ ಅಡಿಕೆ ಅಂತಾರೆ, ಅಡಿಕೆಗಂತೂ ಲಾಭದಾಯಕ ಅದು. ಈಗ ಹಲಸು ಇದು ಸುಮಾರು ಒಂದು ಮರದಿಂದ ನಾವು ಒಂದು 25,000ವರೆಗೆ ಆದಾಯ ತೊಗೊಳ್ತದ ಇವಾಗ.
ಸರ್ ನಮಸ್ತೆ.
ನಮಸ್ತೆ,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮದು ಶಂಕರಗೌಡ ಅಂತ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಮುದೇನೂರು ಅಂತ. ಸುಮಾರು ಒಂದು 25 ವರ್ಷದಿಂದ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೇವೆ ನಾವು.
ಹಾಂ,
ಒಂದು 5 ವರ್ಷ ಸಾವಯವ ಕೃಷಿ ಮಾಡಿದೆ, ನಂತರ ಅದನ್ನು ಏನು ಬೇಕಾಗಿಲ್ಲ ಅಂತ ನೈಸರ್ಗಿಕ ಕೃಷಿನ ಒಂದು 20 ವರ್ಷದಿಂದ ಪೂರ್ತಿ ಸಂಪೂರ್ಣ ಪ್ರಮಾಣದಲ್ಲಿ ಅಳವಡಿಸ್ಕೊಂಡಿದ್ದೆ.
ನನ್ನ ಹೆಸರು, ನಮಸ್ಕಾರ, ನನ್ನ ಹೆಸರು ಸುನಿತಾ ಅಂತ.
ಇವರು ನಮ್ಮ
ನಾನು ಇವ್ರ ಜೊತೆಗೆ ಸಹಜ ಕೃಷಿ ಮಾಡ್ತಾಯಿದ್ದೀನಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಮೇಡಮ್ ನೀವು ಸಾಥ್ ಕೊಡ್ತಾ ಇದ್ದೀರಾ?
25 ವರ್ಷದಿಂದನೂ ಸಾಥ್ ಕೊಡ್ತಾಯಿದ್ದೀನಿ.
25 ವರ್ಷದಿಂದ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಇಬ್ಬರು ತೊಡ್ಕೊಂಡು ಮಾಡ್ತಾ ಇದ್ದೀರಾ ಇಲ್ಲಿ.
ಹಾಂ, ಮಾಡ್ತಾಯಿದ್ದೀನಿ. ಮಾಡ್ತಾಯಿದ್ದೀನಿ.
Okay sir. Sir, ಸಾವಯವ ಕೃಷಿ ಮಾಡ್ತಾ ಇದ್ದೀನಿ ಅಂದ್ರಿ ಫಸ್ಟು. ಸಾವಯವ ಕೃಷಿ ಆದಮೇಲೆ ಬೇಡ ಅಂತ ನೈಸರ್ಗಿಕ ಕೃಷಿ ಮಾಡ್ತಾ ಇದ್ದೀನಿ ಅಂತಂದ್ರಿ, ವ್ಯತ್ಯಾಸ ಹೇಳ್ಬಿಡಿ ಸರ್.
ಹಾಂ ವ್ಯತ್ಯಾಸ ಅಂದ್ರೆ ಸಾವಯವ ಕೃಷಿ ಅಂತ ಅಂದರೆ ಇದು ಎಲ್ಲ ಇದನ್ನು ಸಾವಯವನೇ, ಸಾವಯವ ಉತ್ಪನ್ನಗಳು ಹಾಕಿ ಮಾಡೋದು. ಬಟ್ ಅಲ್ಲಿ ಏನಾಗುತ್ತೆ, ಸಾವಯವ ಅಂದ್ರೆ ಭಾಳಷ್ಟು ಜನ ಅವ ನಾವು ಏನು ತಿಳ್ಕೊಂಡಿದ್ವಿ, ಹಸುಗಳು ಕಟ್ಟಬೇಕು, ದನಗಳು ಕಟ್ಟಬೇಕು, ಅದ್ರ ಗೊಬ್ಬರ ಹಾಕ್ಬೇಕು ಅಂತ ತಿಳ್ಕೊಂಡಿದ್ವಿ.
ಹಾಂ.
ನಂತರ ಮನ್ಸುಬಕ ಹೋಗೋರು ಬುಕ್ ಓದಿದ್ವಿ, ಜಪಾನ್ ಮನ್ಸುಬಕ ಹೋಗಿ ಅಲ್ಲಿ ಅವ್ರಿಗೇನು ಅದೇನು ಬೇಕಾಗಿಲ್ಲ, ನೀವು ಅಲ್ಲೇ ಉಳಿಕೆಗಳನ್ನ ಅಲ್ಲೇ ಬಿಟ್ಟರೆ ಸಾಕಾಗುತ್ತೆ, ಸ್ವಲ್ಪ ನಿಧಾನ ಪ್ರೊಸೆಸ್ ಆಗುತ್ತೆ. ಯಾವುದೇ ಹಸುಗಳಾಗಲಿ ಅದು ಎಲ್ಲ ತಿಂದ್ಮೇಲೆ ಗೊಬ್ಬರ ಆಗೋದಲ್ಲ, ಇದು ನಿಧಾನಕ್ಕೆ ಗೊಬ್ಬರ ಆಗುತ್ತೆ.
ಹ್ಞೂ
ಮುಚ್ಚಿಗೆ ಮಾಡಿದರೆ ಬೆಳೆಗಳು ಚೆನ್ನಾಗಿ ಬರುತ್ತೆ ಅನ್ನೋ ಗೊತ್ತಾಯ್ತು. ಭಾಳಷ್ಟು ಬೆಳೆಗಳು ಜೋಡಣೆ ಮಾಡಿದಾಗ ಒಂದ್ಕೊಂದು ಪೂರಕವಾಗಿ ಬೆಳಿತಾವಂತ ನಮಗೆ ತಿಳಿದು ಬಂತು. ಆವಾಗ ನಮಗೆ ಇದು ಸುಲಭನ ಅನ್ನಿಸ್ತು, ಮತ್ತು ಈಗ ಲಾಭದಾಯಕ ಅನ್ಸೈತಿ. ಶುರುವಾತಿ ಒಂದು 4-5 ವರ್ಷ ಸ್ವಲ್ಪ ಇದು ಆಯಿತು.
ಹ್ಞೂ ಹ್ಞೂ
ನಂತರ ಸುಮಾರು ತಪ್ಪುಗಳಿದ್ದು, ನಮ್ಮ ನೀರು ಕೊಡೋ ವ್ಯವಸ್ಥೆ ಸರಿ ಇರಲಿಲ್ಲ, ಯಾವ ಬೆಳೆಗಳ ಜೊತೆ ಯಾವ ಬೆಳೆಗಳು ಸಂಯೋಜನೆ ಮಾಡಬೇಕು, ಎಷ್ಟು ಡಿಸ್ಟೆನ್ಸ್ ಮಾಡಬೇಕು, ಇವೆಲ್ಲ ಸ್ವಲ್ಪ ಗೊತ್ತಿದ್ದಿಲ್ಲ.
ಓಕೆ.
ಅವೆಲ್ಲ ತಿಳ್ತಾ ತಿಳ್ತಾ ಬಂದಾಗ ಈಗ ನಮಗೆ ಹೆಚ್ಚು ಏನು ರಾಸಾಯನಿಕ ಕೃಷಿ ಸಾವಯವ ಕೃಷಿಗಿಂತೂ ಹೆಚ್ಚಿನ ಆದಾಯ ಮತ್ತು ತುಂಬ ಕೆಲಸ ಕಡಿಮೆ.
ಹಾಂ ಹಾಂ
ತುಂಬ ನಾವು ದಿವಸಕ್ಕೊಂದು 2-3 ತಾಸು ಕೆಲಸ ಮಾಡಿದ್ರೆ ಆಯ್ತು ನಮ್ಮದು. ಸುಮಾರು ಒಂದು 6 ಎಕರೆ ಇವರ ತೋಟದ ಮಾಲೀಕರು, ಇವರು ನಾವು ನೋಡ್ಕೊತೀವಿ.
ಹಾಂ ಹಾಂ.
ಅವರು ನಾನು ಅವರು ನಾವು ದಿವಸಕ್ಕೆ ಅಷ್ಟೇ 3 ತಾಸು, ಅದು ಬಿಟ್ಟರೆ ಏನು ಜಾಸ್ತಿ ಮಾಡೋಲ್ಲ.
ಎಷ್ಟು ಎಕರೆ ಇದೆ ಅಂದರೆ?
ಇದು ಟೋಟಲ್ 6 ಎಕರೆ ಇದೆ.
6 ಎಕರೆ.
ಇನ್ನೊಂದು ಕಡೆ 10 ಎಕರೆ ಐತೆ, ಅದು ಮಕ್ಕಳು ನೋಡ್ಕೊತಾರೆ.
ಹ್ಞೂ ಹ್ಞೂ.
ಅಲ್ಲೇನಂದ್ರೆ ಒಬ್ಬೊಬ್ಬರು ಒಂದು ಜವಾಬ್ದಾರಿ ಮಾಡ್ಕೊಂಡವಿ. ಇಲ್ಲಿ ಸುಮಾರು ಒಂದು 6 ಎಕರೆದಲ್ಲಿ ಒಂದು 200 ಬೆಳೆಗಳು ಜೋಡಣೆ ಮಾಡಿದ್ದೇವೆ.
ಓಕೆ, ಇಲ್ಲಿ ಏನು ಪ್ರಧಾನವಾಗಿರೋದು?
ಪ್ರಧಾನವಾಗಿ ಈಗ ಸದ್ಯಕ್ಕೆ ಈಗ ಅಡಿಕೆ ಐತಿ, ಮುಂದಿನ ದಿನಮಾನಗಳ ಅಡಿಕೆ ಕಡಿಮೆ ಮಾಡಿ ಜಾಸ್ತಿ ಹಣ್ಣಿ ಬರೋಣಂತ.
ಹಾಂ. ಓಕೆ.
ನೆಕ್ಸ್ಟು ಮತ್ತು ಹಲಸನ್ನು ಒಂದು ಸ್ವಲ್ಪ ಜಾಸ್ತಿ ಒತ್ತು ಕೊಡಕತ್ತೇವೆ. ಮುಂದೆ ಅದು ಫ್ಯೂಚರ್ನಲ್ಲಿ ಫುಡ್ ಇದೆ, ಆಮೇಲೆ ನೀರು ಬೇಡ ಅಂತ. ಅದ್ರ ನಂತರ ನಮಗೆ ಏನು ಬೇಕು ಅದಕ್ಕೆ ಮೊದಲು ಅದಕ್ಕೆ ಆದ್ಯತೆ ಕೊಡಕತ್ತೆ. ನಮ್ಮ ಮನೆಗೆ ಏನು ಬೇಕು ಅದಕ್ಕೆ ಮೊದಲು ಆದ್ಯತೆ. ಎರಡನೇದು ನಮ್ಮ ಸಾಧ್ಯತೆ.
ಹಾಂ ಹಾಂ ಹಾಂ
ಮೂರನೇದು ಮತ್ತು ಇಲ್ಲಿ ಪರಿಸರಕ್ಕೆ ಏನು ಹೊಂದ್ಕೊಂಡು ಬೆಳಿತೈತಿ ಅದಕ್ಕೆ ಜಾಸ್ತಿ ಆದ್ಯತೆ ಕೊಡ್ತಿದ್ವಿ.
ಓಕೆ ಸರ್, ಬನ್ನಿ ಸರ್ ನಿಮ್ಮ ತೋಟ ನೋಡೋಣ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ, ನೀವು ಅಡಿಕೆ ನೋಡಿರ್ಬೋದು. ಇಲ್ಲಿ ಕಾಳುಮೆಣಸು ಇದೆ ಇದರಲ್ಲಿ, ಮತ್ತು ಮಿಶ್ರ ಬೆಳೆ ಪಪ್ಪಾಯಿ ಇದೆ, ಪಪ್ಪಾಯಿ ಇದೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಏಲಕ್ಕಿ
ಮತ್ತು ಇಲ್ಲಿ ಮಸಾಲೆ ಇವು ವೀಳ್ಯದೆಲೆ ಇದೆ.
ಹೌದು.
ಏಲಕ್ಕಿ ಇದೆ.
ಅಲ್ಲದೆ ಮತ್ತು ಮಸಾಲೆ ಪದಾರ್ಥಗಳು ಏಲಕ್ಕಿ, ವೆನಿಲಾ, ಆಮೇಲೆ ಕಾಳುಮೆಣಸು,
ಹ್ಞೂ ಹ್ಞೂ ಓಕೆ.
ಲವಂಗದ ಗಿಡ ಇದೆ.
ಇದು ಅಡಿಕೆ ಏನಂತ್ರದಲ್ಲಿ ಹಾಕಿರೋದು ಸರ್?
ಅಡಿಕೆ ಇದು 12 ಅಡಿ ಇದೆ, 12 ಅಡಿ 8 ಅಡಿ ಇದೆ.
ಹಾಂ
ನಾವು 12 ಅಡಿ ಹಾಕಿರೋ ಉದ್ದೇಶ ಏನಂದರೆ ಜಾಸ್ತಿ ಡಿಸ್ಟೆನ್ಸ್ ಇದ್ದರೆ ಮಧ್ಯೆ ಗಿಡಗಳು ಜೋಡಣೆ ಮಾಡೋಕ್ಕಾಗತ್ತಂತ ಡಿಸ್ಟೆನ್ಸ್ ಮಾಡಿದ್ದೀವಿ.
ಓಕೆ.
ಹಂಗಾಗಿ ಈಗ ತುಂಬ ಚೆನ್ನಾಗಿ ಅನಿಸ್ತೈತೆ ನಮಗೆ.
ಹಾಂ ಸರ್.
ಅಡಿಕೆನೂ ಚೆನ್ನಾಗಿ ಇಳುವರಿ ಬರ್ತೈತಿ. ಈಗೇನು ಬೇರೆಯವರು ರಾಸಾಯನಿಕ ಕೃಷಿ ಮಾಡ್ತಿದಾರಲ್ಲ, ಅವ್ರಿಗೆ ಎಕರೆಗೆ 600 ಗಿಡ ಕುಂತ್ಕೊಂತಾವು, ನಮ್ದು 400 ಗಿಡ ಕುತ್ಕೊಂಡೈತೆ.
ಹ್ಞೂ
600 ಗಿಡದಲ್ಲಿ ಏನು ಆದಾಯ ಬರ್ತೈತೆ, ಇಷ್ಟು 400ರಲ್ಲೇ ಅಷ್ಟು ಬರ್ತೈತೆ ನಮಗೆ.
ಓಕೆ.
ಅದು ಒಂದು ಬರ್ತೈತೆ. ಆಮೇಲೆ ಮಧ್ಯೆ ನಮಗೆ ಜಾಗ ಸಿಗೋದ್ರಿಂದ ನಾವು ಬೆಳೆಗಳು ಜೋಡಣೆ ಮಾಡೋಕ್ಕೆ ಸಾಧ್ಯ ಆಕೈತಿ.
ಹಾಂ ಸರ್.
ಆಮೇಲೆ ನಾವು ಡಿಸ್ಟೆನ್ಸ್ ಜಾಸ್ತಿ ಕೊಟ್ಟಂಗೆ ನೀರು ತುಂಬ ಕಡಿಮೆ ಸಾಕು, ಕಾಂಪಿಟೇಷನ್ ಬರಲ್ಲ ಅಲ್ಲಿ.
ಹ್ಞೂ ಹ್ಞೂ
ಹಿಂಗಾಗಿ ನಾವು ಭಾಳಷ್ಟು ಇದರಲ್ಲಿ ಇನ್ನೂ ಜೋಡಣೆ ಮಾಡ್ಕೋಬೋದು, ಇನ್ನೂ ಭಾಳಷ್ಟು ಸಾಧ್ಯತೆ ಐತಿ. ನಾವು ಸದ್ಯ ಒಂದು 200 ಥರ ಅದ್ರ ಜೋಡಣೆ ಮಾಡಿದ್ದೇವೆ.
ಹ್ಞೂ ಹ್ಞೂ
ಇನ್ನೂ 1000ವರೆಗೂ ಜೋಡಣೆ ಮಾಡ್ಬೋದು ನಮ್ಮ ಸಾಧ್ಯತೆಗಳ ಮೇಲೆ ಇದು ಮಾಡ್ಕೊಂಡು.
ಕೆಳಗೆಲ್ಲ ಅರಿಶಿನ, ಶುಂಠಿ,
ಹಾಂ ಹಾಂ
ಭೂಮಿ ಒಳಗೆಲ್ಲ
ಈ ಥರ ಎಲ್ಲ ಸುವರ್ಣಗೆಡ್ಡೆ,
ಓಕೆ.
ಗೆಡ್ಡೆ ಗೆಣಸುಗಳು ಹಲವಾರು, ಒರಿಸ್ಸಾ, ಜೊಯ್ಡಾ, ಈ ಕಡೆ ಆ ಕಡೆ ಎಲ್ಲ ತಂದಿರೋವೆಲ್ಲ ಹಾಕೊಂಡಿದ್ದೀವಿ.
ಹಾಂ ಹಾಂ ಸರ್, ಇಲ್ಲಿ ಲೈವ್ ಮಲ್ಚಿಂಗು ಇಲ್ವಲ್ಲ ಸರ್? Live mulching.
Live mulching ಅಂದ್ರೆ ಇಲ್ಲಿ ನೆರಳಲ್ಲಿ ಏನಾಗಲ್ಲ.
ಹಾಂ ಹಾಂ
ಮಳೆಗಾಲದಲ್ಲಿ ಇಲ್ಲಿ ಕಳೆನೇ ಲೆವ್ ಮಲ್ಚಿಂಗ್.
ಓಕೆ
ಈಗ ನಾವು ಸ್ವಲ್ಪ ಅಡಿಕೆ ಕೆಡೋದ್ರಿಂದ ಸ್ವಲ್ಪ ಕ್ಲೀನ್ ಇರಲಿ ಅಂತ ನಾವೆಲ್ಲ ತೆಗೆದಾಕಿದ್ದೇವೆ ಇದನ್ನ.
ಓಕೆ.
ಇದೆಲ್ಲ ಲಿವ್ ಮಲ್ಚಿಂಗ್ ಇತ್ತಿದೆ. ಇಲ್ಲಿ ಏನಾದ್ರೆ ಕಳೆನ ಲಿವ್ ಮಲ್ಚಿಂಗ್ ಆಗಿತ್ತು.
ಹಾಂ ಹಾಂ
ನಾವು ಮಳೆಗಾಲದಲ್ಲಿ ಇದನ್ನು ತೆಗೆದು ಈಗ ಒಂದು ಸಲ ಕ್ಲೀನ್ ಮಾಡ್ಕೊಂಡೆ ನೆಕ್ಸ್ಟ್ ಇದು ಮತ್ತೆ ಕಳೆ ಬರುತ್ತೆ. ಅದು ಚಕೋತ ಅಂತ, ಅದು ನೆರಳಲ್ಲೇನೋ ಬರುತ್ತೆ.
ಓಕೆ. ಹೌದು, ನಾಟಿ ವೆರೈಟಿನಾ ಇದು?
ಇದು ಏಲಕ್ಕಿ.
ಹಾಂ ಹಾಂ ಓಕೆ ಸರ್.
ನಾಟಿ.
ಅಂದರೆ ಲೈವ್ ಮಲ್ಚಿಂಗ್ ಇಲ್ಲ, ಡ್ರೈ ಮಲ್ಚಿಂಗ್ ಇದೆ.
ಹಾಂ, ಡ್ರೈ ಮಲ್ಚಿಂಗ್ ಇದೆ. ನೆಕ್ಸ್ಟ್ ಇದು ಮಳೆಗಾಲದಲ್ಲಿ ತಾನೇ ಬಂದ್ಬಿಡುತ್ತೆ ಮತ್ತೆ ಕಳೆ.
ಹಾಂ ಹಾಂ
ಬಟ್ ಈಗ ನಾವು ಒಂದು ಸಲ ಅಡಿಕೆ ತೆಗಿಬೇಕಲ್ಲ ಸಣ್ಣದಲ್ಲ, ಅದಕ್ಕೋಸ್ಕರನೇ ನಾವು
ಈಗ ಅಡಿಕೆ ಆರ್ಸ್ಕೊಳಕ್ಕೋಸ್ಕರ ಇದೆಲ್ಲ ಹಿಂಗ್ ಕ್ಲೀನ್ ಮಾಡಿರೋದು.
ಪಪ್ಪಾಯ ಇದ್ದಿದ್ದ ಜಾಗ.
ಹಾಂ ಇಲ್ಲಿ ಪಪ್ಪಾಯ
ಪಪ್ಪಾಯ.
ಹಾಂ
ಇದ್ದದ್ದು ಅದೆಲ್ಲ ಹಂಗೆ ಇರ್ತಾವು ಹೋಗ್ತಾವು.
ನೋಡಿ ಸರ್, ಅದ್ರ ವೇಸ್ಟೇ ನಿಮಗೆ ಇಲ್ಲಿ ಒಳ್ಳೆ ಗೊಬ್ಬರ ಆಗ್ಬಿಟ್ಟಿದೆ.
ಹಾಂ ಹಾಂ, ಮಣ್ಣು ಲೂಸ್ ಆಗ್ತೈತಿ.
ಹೌದು ಹೌದು ಹೌದು.
ಹೆಂಗೆ ಎಷ್ಟು ಗೊಬ್ಬರ ಆಗಿದೆ ನೋಡಿ,
ಹಾಂ ಹಾಂ ಹಾಂ, ಅದ್ರ ಇದೆಲ್ಲ ಭೂಮಿಯಲ್ಲಿ.
ಗಮ್ಮನ್ನತ್ತೆ ಮತ್ತೆ.
ಹಾಂ, ಅದೇ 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 ರೀ, ಅದು ಹಂಗೆ ಆಕೈತಿ.
ಹಾಂ, ಒಳ್ಳೆ ಗೊಬ್ಬರ ಆಗಿದೆ. ಓಕೆ.
ನೆರಳಲ್ಲಿ ಕುಂಬಳ ಬಳ್ಳಿ ಅದೆಲ್ಲ ಹಾಕಿದ್ದೇವೆ, ಸ್ವಲ್ಪ ಕಡಿಮೆ ಇದೆ ನೆರಳಲ್ಲಿ, ಸ್ವಲ್ಪ ಕಡಿಮೆ ಇದೆ. ಯಾಕಂದ್ರೆ ಪೂರ್ತಿ ಒಂಥರ ಫಾರೆಸ್ಟ್ ಆದಂಗೆ ಆಗ್ಬಿಟ್ಟೈತಿ ಈಗ ಹಲಸದೆಲ್ಲ ಇರೋದ್ರಿಂದ ತುಂಬ ನಿಷೇಧ ಆಗ್ತಿದೆ.
ಹಾಂ ಹಾಂ
ಹಂಗಾಗಿ ಒಳಗಡೆ ಏನೂ ಬರಲ್ಲ.
ಓಕೆ.
ಅಲ್ಲಿ
ಕೆಲವ್ರಿಗೆ ಕಳೆನೇ ಭಾಳಷ್ಟು ಸಮಸ್ಯೆ ಅಂತಾರೆ.
ಹಾಂ ಹಾಂ
ಇಲ್ಲಿ ಕಳೆ ನಾವು ಬರಲಿ ಅಂದರೂ ಬರಂಗಿಲ್ಲ, ಹಂಗಾಗೈತಿ ಈಗ.
ನೆರಳಿಂದ.
ಹಾಂ, ನೆರಳಿಂದ.
ಓಕೆ, ಮಳೆಗಾಲದಲ್ಲಿ ಬರುತ್ತೆ.
ಮಳೆಗಾಲದಲ್ಲಿ ಸ್ವಲ್ಪ ಬರುತ್ತೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ತೇವೆ.
Okay sir. Okay.
ಅದು ನೋಡ್ಕೊಂಡು ಮಲಯನ್ ಆ್ಯಪಲ್ ಅಂತ ಅದು, ಅದರಲ್ಲಿ ಸುಮಾರು ವೆರೈಟಿ ಅದಾವೆ. ಇದು ಒಂದು ವೆರೈಟಿ, ಇದು ತರಿಸಿ ಕಡೆದು
ಇದು ಉದ್ದ ಬರುತ್ತೆ.
ಹಾಂ ಹಾಂ.
ಈ ಸಲ ಬಂದು
ಓಕೆ.
ಆ ಕಡೆ ಬೇರೆ ಕಡೆ ದುಂಡಂದಿದೆ.
ಹಾಂ ಹಾಂ.
ಅಂದರೆ ಚೆನ್ನಾಗಿರುತ್ತೆ ಹಣ್ಣು ಮಾತ್ರ ಭಾಳ ಚೆನ್ನಾಗಿರುತ್ತೆ.
ನೆರಳಲ್ಲೇ ಬೆಳೆಯೋಕ್ಕೆ ಸಾಧ್ಯತೆ ಇದೆ ಇವೆಲ್ಲವೂ. ಅವು ಹಿಂಗಾಗಿ ನೆರಳಲ್ಲಿ ಏನೇನು ಆಗ್ತೈತೆ ಅವು ನೆರಳಲ್ಲಿ ಹಾಕಿವಿ.
ಓಕೆ.
ಬಿಸಿಲು ಬೇಕಾದಾಗ ಹೊರಗಡೆ ಹಾಕಿದ್ದೇವೆ. ಮಾವು, ಸಪೋಟ, ಆಮೇಲೆ ಕೋಕಮ್ಮು, ಈ ಥರ ಬಿಸಿಲು ಬೇಕಾದ ಅವನ್ನ ಅದು ತೋಟದಿಂದ ಆಚೆ ಹಾಕಿದ್ದೇವೆ.
ಹಾಂ ಹಾಂ.
ಅವಕ್ಕಾಗಿ ಸಪ್ರೇಟಾಗಿ ಮಾಡಿದ್ದೇವೆ ಅದನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇಲ್ಲೇನು ಅಡಿಕೆ ತೋಟದೊಳಗೆ ಏನೇನು ಬೆಳೆಯೋಕ್ಕೆ ಸಾಧ್ಯತೆ ಐತಿ ಅದನ್ನು ಅಡಿಕೆ ತೋಟದೊಳಗೆ ಮಾಡಿದ್ದೇವೆ.
ಆ ಕಡೆ ಸ್ಟಾರ್ ಫ್ರೂಟ್
ಹಾಂ ಹಾಂ.
ಹ್ಞೂ
ಇದೆ ಅಲ್ಲಿ.
ಹಾಂ ಹಾಂ. ಇಲ್ಲೂ ಇಲ್ಲೂ ಇದೆಯಲ್ಲ.
ಹಾಂ ಹಾಂ ಸಾಕು
ಇಲ್ಲಿ ಕಾಯಿ ಬಿಟ್ಟಿದೆ, ಇಲ್ಲಿ ಕಾಯಿ ಇದೆ ಇಲ್ಲ
ಹಾಂ ಹಾಂ. ಓಕೆ.
ಅಲ್ಲಿ ಒಳಗಡೆ.
ಹಾಂ ಹಾಂ.
ಹೊರ್ಕೊಂಬಿಡು ಅವು.
ಇಲ್ಲಿ ಗೊಂಚಲು ಗೊಂಚಲು ಎಲ್ಲ ಬಿಟ್ಟಿದ್ವಿ ಸಣ್ಣ ಸರವು.
ಹ್ಞೂ ಸುಮಾರು ಜನ ಏನು ಬರೀ ಒಂದು ಅಡಿಕೆ ಅಷ್ಟೇ ಬೆಳೆಯಕ್ಕೆ ನೋಡ್ತಾರೆ. ಈಗ ಅಡಿಕೆ ಮಧ್ಯನೂ ಸುಮಾರು ಬೆಳೆಗಳು ಜೋಡಣೆ ಮಾಡ್ಬೋದು.
ಅಂದರೆ ಹಲಸು ಇಲ್ಲಿ ಜಾಸ್ತಿ ಇದೆಯಲ್ಲ?
ಹಾಂ, ಅದು ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಹಾಕಿ ನೋಡುವ, ನಂತರ ಅದು ಜಾಸ್ತಿ ಮಾಡ್ತಾ ಮಾಡ್ತಾ ಹೋದ್ವಿ ನೋಡ್ಕೊಂಡು ಇದು ಏನು ಇದ್ರದ್ದು ಪರಿಣಾಮ ಆಗ್ತೈತೆ ಅಂತ ನೋಡ್ಕೊಂಡು, ನಂತರ ನಮಗೆ ಹೊಸ ಹೊಸ ತಳಿಗಳು ಸಿಕ್ಕಂಗೆ ಅವನ್ನ ಹಾಕ್ತಾ ಹಾಕ್ತಾ ಈಗ ಒಂದು 4 ಎಕರೆ ಬರೋ ಹಲಸೆ ಇದೆ.
ಹಾಂ ಹಾಂ. ಹಾಂ. ಓಕೆ.
ಅಂದರೆ ಅಡಿಕೆ ಒಳಗೆ ಇದೆ, ಸಪ್ರೇಟ್ ಏನಿಲ್ಲ.
ಹೌದಾ?
ಸಪ್ರೇಟ್ ಇರೋದು ನಮ್ಮ ಕಡಿಮೆನೇ, ಚೆನ್ನಾಗಿ ಬರೋಲ್ಲ, ಸ್ವಲ್ಪ ಕಡಿಮೆ ಬರುತ್ತೆ ಹಲಸು ಇಳುವರಿ.
ಅಂದರೆ ನೆರಳೆಲ್ಲ ಬರುತ್ತಾ ಚೆನ್ನಾಗಿ? ಹಾಂ ಹಾಂ.
ಬಟ್ ನಮಗೆ ಇದು ಮಲ್ಚಾಗುತ್ತೆ. ಆಮೇಲೆ ಅಡಿಕೆ ಪೂರಕ ಬೆಳೆ ಅಂತ ನಾವು ತಿಳ್ಕೊಂಡೇವೆ.
ಹೌದು.
ಯಾಕೆ ಅಡಿಕೆಗೆ ಏನು ತೊಂದರೆ ಮಾಡಲ್ಲ ಇದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದ್ರದ್ದು ಬೇರೆ.
ಅಂದ್ರೆ ಎಲೆಗಳಿಂದ ಗೊಬ್ಬರ ಚೆನ್ನಾಗ ಇದಾಗುತ್ತಲ್ಲ, ಎಲೆ ಉದುರ್ತದೆ.
ಹೌದು ಹೌದು ಹೌದು.
ಹಂಗಾಗಿ ಒಂಥರ ಮಲ್ಚಿಂಗಿಗೂ.
ಅಡಿಕೆ ಎಷ್ಟು ಅಡಿಕೆ ಇದ್ರೂ ಇಷ್ಟೊಂದು ಮಲ್ಚಿಂಗ್ ಸಿಗಲ್ಲ ನಮಗೆ.
ಹಾ, ಗೊಬ್ಬರ ಎಲೆಗಳದ್ದು.
ಏನು ಗೊಬ್ಬರ ಎಲೆಗಳು ಸಿಗಲ್ಲ ನಿಮಗೆ.
ಹಾ ಹಾ, ಕಾಡೊಳಗೆ ಹೆಂಗೆ ಎಲೆಗಳು ಜಾಸ್ತಿ ಇದ್ದಾಗ ಗೊಬ್ಬರ ಚೆನ್ನಾಗಾಗುತ್ತೆ, ಆ ತರ ಇದು.
ಹೌದು ಹೌದು.
ಹ್ಮ್
ಇಲ್ಲಿ ಕಾಳುಮೆಣಸು ನೋಡಿ ಹಿಂಗೆ ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಕಲ್ಲೆಲ್ಲ ಇರೋದ್ರಿಂದ ಕಾಳುಮೆಣಸು ಯಾವುದು ರೋಗ ಬರಲ್ಲ ಇಲ್ಲಿ.
ಹ್ಞೂ ಹ್ಞೂ.
ಆಮೇಲೆ ನಾವು ಕಾಳುಮೆಣಸು ಯಾವುದು ಏನು ಮೇಂಟೈನ್ ಮಾಡಲ್ಲ, ಸುಮ್ಮನೆ ಅದಟ್ಟಿಗೆ ಹಿಡ್ಕೊಂಡು ಹೋಗಿರೋದು.
ಹಾಂ.
ಇಲ್ಲಿ ನೋಡಿ ಈಗ ಎಲ್ಲ ಕಾಳುಮೆಣಸೆಲ್ಲ ಬಂದೈತಿ. ಆದಷ್ಟು ನ್ಯಾಚುರಲಾಗಿ ಹೆಂಗೆ ಬರ್ತೈತೆ ಅಷ್ಟಕ್ಕೆ ಇದು ಮಾಡೇವು ನಾವು.
ಓಕೆ.
ನಾವಾಗಿ ಏನು ಆರ್ಟಿಫಿಷಿಯಲಾಗಿ ಏನೂ ಮಾಡಿಲ್ಲ ನಾವು, ಸುಮ್ಮನೆ ಎಲ್ಲ ಒಂದು ಹಾಕಿರೋದು.
ಹ್ಞೂ ಹ್ಞೂ
ಕೊನೆಗೆ ಅದೇ ಹೆಂಗೆ ಕಾಡಿನಲ್ಲಿ ಹೋಗಿ ಹೋಗಿ ತಂದು ಗಿಡ ಹಿಡ್ಕೊಂಡು ಹೋಗ್ತತ್ತಲ್ಲ ಹಂಗೆ ಹೋಗಿದೆ.
ಹ್ಞೂ. ಹಾರ್ವೆಸ್ಟ್ ಮಾಡೋಕ್ಕೆ ರೆಡಿ
ಹ್ಮ್,
ಹಾಂ ಹಾಂ
ಇರೋವಂಥವು.
ಇದು ರೆಡಿ.
ಬಂದಿದೆ ಇವಾಗ.
ಓಕೆ. ಯಾವ ವೆರೈಟಿ ಸರ್ ಇದು?
ಅಂದ್ರೆ ಪಕ್ಷಿಗಳು ಇದನ್ನ ಹಣ್ಣು ತಿಂತವೆ.
ಹೌದು ಹೌದು ಹೌದು.
ಹ್ಮ್, ಪಕ್ಷಿಗಳು ಈಗ ಹಣ್ಣು ತಿಂದ್ ತಿಂದು ಸ್ಪ್ರೆಡ್ ಮಾಡ್ತಾ ಇರ್ತವೆ.
ಹ್ಞೂ ಹ್ಞೂ. ಈ ವೆರೈಟಿ ಯಾವುದಿದು?
ಇದು ಪಣಿಯೂರು ಇರ್ಬೇಕು, ನನಗೆ ಅಷ್ಟೊಂದು ಗೊತ್ತಿಲ್ಲ.
ಹ್ಞೂ.
ನಾವು ಕಾಳು ಮೆಣಸು ಬೆಳೆಯೋ ಜಾಗ ಅಲ್ಲ ಇಲ್ಲಿ, ಇದು ಸುಮ್ಮ ಹಾಕಿದ್ದೇವೆ ಇದು ಮಾಡ್ಕೊಂಡು.
ಹೌದು.
ಎಲ್ಲದಕ್ಕೂ ಡ್ರಿಪ್ ಇರಿಗೇಷನು.
ಹಾಂ ಹಾಂ ಡ್ರಿಪ್ ಇದೆ. ಅಂದರೆ ಈಗ ನೀರು ಕೊಡೋದು ಕಡಿಮೆ ಮಾಡ್ತಾ, ಮೊದಲ ಪ್ರತಿ ಸಾಲಿಗೆ ಕೊಡ್ತಾಯಿದ್ವಿ, ಈಗ 2 ಸಾಲಿಗೆ ಒಂದು ಅಷ್ಟೇ ಕೊಡ್ತೇವೆ.
ಹಾಂ ಹಾಂ
ಮಧ್ಯೆ ಒಂದು ಹಣ್ಣಿನ ಗಿಡಕ್ಕೆ ಬೇಡ ಅಂತ ನಿಲ್ಲಿಸ್ಬಿಟ್ಟವೆ.
ಓಕೆ.
ಸ್ವಲ್ಪ ನೀರು ಕೊಡ್ತಾ ಕೊಡ್ತಾ ಮುಂದಿನ ದಿನಗಳು ಇನ್ನೂ ನೀರು ಕಡಿಮೆ ಮಾಡ್ತಾ ಬರೋಣ ಅಂತ.
ಈಗ ಎಷ್ಟು ದಿನಕ್ಕೊಮ್ಮೆ ನೀರು ಕೊಡ್ತಾ ಇದ್ದೀರಾ?
ಈ ವಾರಕ್ಕೊಂದ್ಸಲ ಕೊಡ್ತೇವೆ, 2 ಗಿಡ ಮಧ್ಯೆ ಅಷ್ಟೇ.
ಹ್ಞೂ ಹ್ಞೂ
ಅದು ಅದು ತುಂಬ ಕಡಿಮೆ. ಈಗ ಎಷ್ಟು 2 ಮಧ್ಯೆ ಒಂದು 24 ಅಡಿಗೆ ಒಂದು ಲೈನ್ ಕೊಡ್ತಾವೆ ಅಷ್ಟೇ.
ಓಕೆ.
ಹಾಂ, ನಾವು ಅದು ಹಲಸಿನ ಗಿಡ ಲೈನ್ ಈಗ ಬಂದ್ ಮಾಡಿಬಿಟ್ಟವಲ್ಲಿ, ಯಾಕೆ ಮರ ಅದಕ್ಕೆ ಬೇಡ ಅಂತ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಕೊಟ್ಟಿದ್ದೇವಲ್ಲ ಸಾಕು ಅಷ್ಟೇ, ಅಡಿಕೆ ಎಷ್ಟು ಸಾಕಾಗುತ್ತೆ ಅಂತ ಇದು ಮಾಡಿದ್ದೇವೆ ಇಲ್ಲಿ ಮಚ್ಚೆ.
ಓಕೆ.
ಸುಮಾರು ಅದೇ 30 ವರ್ಷ ಆಯಿತು.
ಹಾಂ
ಅದರಲ್ಲಿ ಒಂದು 5 ವರ್ಷ ಸಾವಯವ ಕೃಷಿ ಮಾಡಿದ್ವಿ, ಹಸುಗಳು ಎಮ್ಮೆಗಳು ಎಲ್ಲ ಕಟ್ಟಿದ್ವಿ.
ಓಕೆ. ಹಾಂ
ಆವಾಗ ಅದು ಬೇಡ ಅಂತ ಗೊತ್ತಾಯ್ತು ನಮಗೆ, ಅದೇನು ಬೇಕಾಗಲ್ಲ.
ಹಾಂ
ಮತ್ತು ಅದು ತುಂಬ ಕೆಲಸ ಅಲ್ಲ. ಈಗ ನೋಡಿದ್ರೆ ಕೆಲಸಗಾರ ಸಮಸ್ಯೆ ಭಾಳ ಐತಿ.
ಹೌದು.
ಹಂಗಾಗಿ ನಾವು ಯಾರು ಕೆಲಸಗಾರ ಮೇಲೆ ಅವಲಂಬನೆ ಆಗಬಾರ್ದು ಅಂದು ಅದನ್ನು ನಿಲ್ಲಿಸ್ಬಿಟ್ಟಿವಿ ನಾವು.
ಹಾಂ ಹಾಂ
ಇಲ್ಲಿ ಯಾವುದು ಹೊರಗಡೆದ ತಂದು ಹಾಕೋದು ಮತ್ತು ಉಳುಮೆ ಮಾಡೋದಂತೂ ಅದು 25 ವರ್ಷ ಆಯ್ತು, ಅದು ಉಳುಮೆನೇ ಇಲ್ಲ.
ಹ್ಞೂ ಹ್ಞೂ ನನಗೆ ಆ್ಯಕ್ಚುಲಿ ನಿಮ್ಮ ಭೂಮಿ ಹೆಂಗಿರುತ್ತೆ ಅಂತ ಗೊತ್ತಿರಲಿಲ್ಲ.
ಹಾಂ, ಇದೆಲ್ಲ ಕಲ್ ಥರ ಇದು.
ಫುಲ್ಲು ಕಲ್ಲು ಭೂಮಿ.
ಹಾಂ, ಕಲ್ಲು ಭೂಮಿ ಇದೆ.
ಏನು ಇಷ್ಟೊಂದು ಕಲ್ಲಿದೆ?
ಹಾಂ, ಕಲ್ಲು ಭೂಮಿ ಇದು.
ಹಾಂ ಹಾಂ
ಏನೋ ಕೆಲವರು ನೋಡಿದ್ರೆ ಇಲ್ಲಿ ಈ ಭೂಮಿಯಲ್ಲಿ ಏನು ಬೆಳೆಯಲ್ಲ ಅಂತಾರೆ, ಆದರೆ ಇದರಲ್ಲಿ ಚೆನ್ನಾಗಿ ಎಲ್ಲ ಬರುತ್ತೆ.
ನೀವು ಹಾಂ ಹಾಂ ಓಕೆ.
ಇದು ವೆಲ್ವೆಟ್ ಆ್ಯಪಲ್ಲು, ಇದು ಅಬಿಯು ಅಂತಂದು ಅವೆಲ್ಲ ಹೊಸ ಹೊಸ ಥರದ್ದು ಅದಾವೆ ಇಲ್ಲೆಲ್ಲ ಇದು ಮಾಡಿ.
ಅಂದರೆ ತೋಟ ಮಾಡೋದಕ್ಕೆ ಕಲ್ಲು ಭೂಮಿ ಆಗಿದ್ರು ಓಕೆ, ಆದರೆ ತುಂಬ ಕಲ್ಲಿದೆ ನಿಮ್ಮಲ್ಲಿ.
ಹೌದೌದು, ಅದೇನು ಬೇರು ವಜ್ರ ಇದ್ದಂಗೆ ಇರ್ತೈತಲ್ಲ, ಒಳಗಡೆ ಎಲ್ಲ ಹೋಗ್ತಾ ಇದ್ದದಲ್ಲ ಇದು ಮಾಡ್ಕೊಂಡು.
ಹೌದು.
ಇಂಥ ಕಲ್ಲಿನಲ್ಲಿ ಇನ್ನೂ ತುಂಬ ಚೆನ್ನಾಗಿ ಬರ್ತೈತೆ, ಎಲ್ಲ ಬೆಳೆಗಳು ಚೆನ್ನಾಗಿ ಬರ್ತಾವೆ. ಹಣ್ಣಂತೂ ತುಂಬ ಚೆನ್ನಾಗಿ ಬರ್ತಾವೆ.
ಹಾಂ, ಅಂದರೆ ನಿಮಗೆ ಇಲ್ಲಿ ಯಾವುದೇ ಚಾನಲ್ ವ್ಯವಸ್ಥೆ ಇಲ್ಲ?
ಇಲ್ಲ, ನದಿನೇ ಮೂಲ ಐತಿ ಇದಕ್ಕೆ.
ನದಿ
ನದಿ ಮೂಲ. ಹಾಂ, ಇದೆಯಾ?
ಹಾಂ, ನದಿ ಇದೆ ಇದಕ್ಕೆ, ಒಂದು ಸಣ್ಣ ನದಿ.
ನದಿ ಇದೆ.
ಸ್ವಲ್ಪ ನೀರು ನಾವು ಸಹಜ ಕೃಷಿ ಮಾಡಿದ್ರೆ ತುಂಬ ನೀರು ಕಡಿಮೆ ಸಾಕು.
ಹಾಂ.
ನಾವು ಈಗ ಕೆಮಿಕಲ್ ಫಾರ್ಮಿಂಗ್ ಮಾಡೋದು, ಬೇರೆ ಉಳುಮೆ ಮಾಡೋದ್ರಿಂದ 5 ಎಕರೆ 10 ಎಕರೆಗೆ ನೀರು ಕೊಡೋವಷ್ಟು ಇದು ಒಂದು ಎಕರೆ ಕೊಡೋವಷ್ಟು ನೀರು ನಾವು ಇಲ್ಲಿ 10 ಎಕರೆಗೆ ಹಾಕತ್ತಿ, ಅಷ್ಟು ನೀರು ಉಳಿತಾಯ ಆಕತಿ.
ಹ್ಞೂ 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 ಹೌದು. ಅಂದರೆ ಇಲ್ಲಿ ಮುಚ್ಚಿಗೆ ಇರುತ್ತೆ.
ಹಾಂ, ಮುಚ್ಚಿಗೆ ಇರುತ್ತೆ, ಆಮೇಲೆ ಯಾವುದು ಇದು ಆಗಲ್ಲ.
ಹಾಂ,
ಆಮೇಲೆ ಏನಾದ್ರು ನೀರು ವೇರಿಯೇಷನ್ ನಾವು ಕೊಡೋದು ಹೆಚ್ಚು ಕಮ್ಮಿ ಆಯಿತು ಅಂದರೆ ಬೆಳೆಗಳಲ್ಲಿ ಅಂಥ ತೀವ್ರತೆ ಏನು ಕಾಣಲ್ಲ.
ಹೌದು
ಸ್ವಲ್ಪ ವೇರಿಯೇಷನ್ ಕಾಣ್ಬೋದು ಇಳುವರಿಯಲ್ಲಿ, ಅದು ಬಟ್ ಯಾವುದೇ ಗಿಡ ಹೋಗಲ್ಲ ಇಲ್ಲಿ.
ಹೌದು ಸರ್.
ಹ್ಞೂ, ಹಿಂಗೆ ಹೊರಗಡೆ ಬೇಕಾದ್ರೆ
ಹಾಂ, ಬನ್ನಿ.
ಇದು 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 CMT ಅಂತ ಅಮಟೆ. ಇದರಲ್ಲಿ ನೆರಳಲ್ಲೂ ಬರುತ್ತೆ ಇದು CMT ಅಂತ ಇದು.
ಓಕೆ ಓಕೆ, ಅಮಟೆ.
ಹಾಂ ಹಾಂ, CMT ಅಂತ ಬರುತ್ತೆ.
ಹಾಂ ಸರ್.
ಅಲ್ಲಿ ಬರ್ಬಡಸ್ ಚೆರಿ ಐತೆ ಬರ್ರಿ, ಅಲ್ಲಿ ಫಸಲು ಬಿಟ್ಟಿದೆ ಅದು.
ಬಿಟ್ಟಿದೆಯಾ ಸರ್?
ಹಾಂ, ಬಿಟ್ಟಿದೆ ಅದಕ್ಕೆ.
ಬನ್ನಿ ತಿನ್ನಕ್ಕೋಣ.
ಹಾಂ, ಚೆನ್ನಾಗಿರ್ತೈತಿ. ಇದು ಜ್ಯೂಸಿಗೂ ಬರುತ್ತೆ ಮತ್ತು ಉಪ್ಪಿನಕಾಯಿಗೂ ಬರ್ತೈತಿ.
ಎಲ್ಲ ಬೇರೆ ಬೇರೆ ಬಣ್ಣದ್ದು ತಿಂದು ನೋಡು.
ಹೌದು.
ಕೊರೋನಾಕ್ಕೆ ಇದು ಭಾಳ ಮಾಡಿದ ಔಷಧಿ ಇದು. ಇದು ಇದು ಹುಳಿ ಹುಳಿ ಸಿಹಿ ಸಿಹಿ.
ಹ್ಞೂ ಹೌದು.
ಬೇರೆ ಬೇರೆ ಆರೆಂಜ್ ಇದೆ, ಹಂಗೆ ಕಲರ್ ನೋಡು, ಒಂದೊಂದು ತಿಂದು ನೋಡು.
ಕಾಯಿ ಹುಳಿ ಇರಲ್ಲ, ಹಣ್ಣೆ ಹುಳಿ ಇರ್ತೈತಿ.
ಹ್ಞೂ
ಭಾಳ ಫುಲ್ ಮಾಗಿದ್ದು ಮತ್ತೆ ಸ್ವಲ್ಪ ಹುಳಿ ಕಮ್ಮಿ.
ಇದೆಲ್ಲ ಉಪ್ಪಿನಕಾಯಿ ಮಾಡ್ಬೋದು ಇದು.
ಹ್ಞೂ ಹ್ಞೂ
ಇದು ಇದು
ಪೂರ್ತಿ ಮಾಗಿದ್ದು ಒಂದು ಟೇಸ್ಟ್ ಇರ್ತೈತಿ.
ಮಾಡಿದ್ರಲ್ಲ,
ಭಾಳ ಚೆನ್ನಾಗತ್ತಿ ಜ್ಯೂಸು.
ಜ್ಯೂಸ್ ಮಾಡ್ಬೋದು.
ಜ್ಯೂಸ್ ಮಸ್ತ್ ಆಕತಿ.
ನೋಡಿದೆ.
ಜ್ಯೂಸ್ ಮಾಡಿದ್ರಲ್ಲ, ಬೆಲ್ಲ ಹಾಕಿ ಮಾಡಿದ್ರ
ಆರೆಂಜ್
ಹೋದ್ ಸತಿ ಇವ್ರು
ಹಾಂ ಹಾಂ.
ಬೆಲ್ಲ ಸೊಂಟಿ ಅದ.
ಫಂಕ್ಷನ್ನಾಗೆ ಇದ್ರದ್ದು ಜ್ಯೂಸ ಮಾಡಿ
ಜ್ಯೂಸ್ ಇದ್ರದ್ದೇ.
ಹ್ಞೂ, ಬೆಲ್ಲ ಹಾಕಿದ್ರೆ ಏನಕತ್ತಿ ಹುಳಿ ಅನ್ಸಲ್ಲ.
ಹೌದು ಹೌದು.
ಆಮೇಲೆ ಭಾಳ ಒಂಥರ ಎನರ್ಜಿ ಇದು.
ಹ್ಮ್.
ಕುಡಿದ್ಬಿಟ್ರೆ ಹಂಗೆ ಎನರ್ಜಿ. ಸಿಪ್ಪೆ ಉಗಿಬೇಡ, ಅದು ಉಗಿಬಾರ್ದು.
ಬೀಜ.
ಅದು ಯಾಕೆ ಉಗಿಬೇಕು? ಅದಾಗ ಏನೋ ಇರೋದು ಶಕ್ತಿ.
ಹಾ
ಹ್ಞೂ ಹ್ಞೂ.
ಡೈಜೆಷನ್ ಆಗ ಇದಾಗಲಿ ಹೊಕ್ಕತ್ತದ ಒಳಗೆ ಫೈಬರ್ ಅದೇ ಇರೋದು.
ಹೌದೌದು.
ಹಾ.
ಅದೇ ಕಾರಣಕ್ಕೆ ಬೀಜ ಉಗಿಯೋದು.
ಅಲ್ಲ, ಇದೇ ಬೀಜದಿಂದನೇ ಹುಟ್ಟದ?
ಬೀಜ ಎಲ್ಲ ಕಟಿಂಗ್
ಬೀಜ ಹುಟ್ಟೈತಿ ಅಂತಾರ, ನಿಧಾನ ಆಕತಿ. ಅದು ಕಟಿಂಗ್ಸ್ ಭಾಳ ಬೇಗ ಹುಟ್ಟತೆ.
ಎಲ್ಲಿ ಹುಟ್ಟಿಲ್ಲ ಇಲ್ಲಿ ಒಂದೊಂದು ಗಿಡ.
ಕಟಿಂಗು ಸರಿಯಾಗಿ ಇದಾಗಲ್ಲ, ಬೇಗ ಇದಾಗ್ತಾ ಇಲ್ಲ.
ಹ್ಞೂ
ಅಲ್ಲ, ಬೀಜದ ಹುಟ್ಟದಾಗಿದ್ರೆ ಹೆಂಗ್ ಹುಟ್ಬೇಕಿತ್ತು ಇಲ್ಲಿ?
ಪ್ಯಾಕೆಟ್ನಾಗ ಇಟ್ಟು ಮಾಡ್ಬೇಕು.
ಹ್ಞೂ ಹ್ಞೂ. ಹೌದು.
ಎಲ್ಲ ಕಡೆನೂ ಇದಾಗ್ತದೆ.
ಬೀಜದ ಹುಟ್ಟಲ್ಲ ಅನ್ಸ್ತತಿ.
ಹುಟ್ಟದ ಸುಳ್ಳು. ನಿನ್ನೊಬ್ರು ಹಂಗೆ ಅಂದ್ರೆ ಹುಟ್ಟತೈತಿ, ನಿಧಾನಕ್ಕತಿ ಅಂದ್ರು.
ಹಾ,
ಅದಕ್ಕೆಲ್ಲ ಯಾವಾಗ ನಾವು ಬಂದಾಗ ಸತಿಗೆ ಹಿಂಗೆ ಬರ್ತಿ ಬಿಟ್ಟತ್ತು.
ಯಾವಾಗ ಹಿಂಗೆ ಉದುರ್ತೈತಿ.
ರೆಗ್ಯುಲರ್ ಇದೆ, ಭಾಳ ಟೈಮ್ ಹಿಂಗೆ ಬಿಡ್ತದೆ.
ಈ ಬಾಳ ಫುಲ್ ಹಣ್ಣಾಗಿದ್ದೆ ಬೇರೆ ಟೇಸ್ಟ್.
ಹಾಂ.
ಹ್ಮ್ ಹ್ಮ್.
ವೈನು ವೈನು
ಹ್ಮ್.
ಹಾಂ, ಅದೇ ಅಲ್ಕ.
ಮಾಡಿದ್ರು ಮಗ, ಮಾಡಿದ್ರು
ಇದು. ಹಾಂ.
ಹ್ಞೂ,
ಸಚಿನ್ ಮಾಡಿದ್ದ ಇದ್ರು.
ಮೂರು ಮೂರು ಸ್ಟೇಜ್ ನೋಡು.
ಕರಿ ದ್ರಾಕ್ಷಿ ಇದ್ರಾಗ ಮಾಡಿದ್ರು. ಆಮೇಲೆ ಇವನ್ ಹಣ್ಣು ತಗೊಂಡೋಗಿ ಮಾಡಿದ್ರು.
ಹೌದು.
ಈಗ ಒಂದು ಸ್ವಲ್ಪ ಪುಟ್ಟದಾಗ ನರ್ಸರಿನ ಮಾಡ್ಕೊಂಡವೆ.
ರಾಮಫಲ
ಹಾಂ ಹಾಂ.
ಮಾಡ್ಕೊಂಡ
ನರ್ಸರಿ ಅದ.
ಹೌದು.
ಅಲ್ಲಿ ಜೇನಿನ ಬಾಕ್ಸ್ ಅದಾವು, ಯಾಕೆ ಅವು ಜೇನು ನಿಲ್ತಾ ಇಲ್ಲ. ಬಟ್
ಓಕೆ.
ಅವು ಸ್ವತಂತ್ರ ಆಗಿರಕ್ ನೋಡ್ತಾವ ಜೇನು.
ಹಾಂ <laughs>
ಅವು ಗೂಡು ಸೇರ್ಕೊಳಂಗಿಲ್ಲ.
ಈ ಹಣ್ಣು ಸ್ವಲ್ಪ ವಿಶೇಷ ಇದು, ಅನ್ ಸೀಸನ್ ಬರುತ್ತೆ, ಒಂಥರ ಚಾಕ್ಲೇಟ್ ಸ್ಮೆಲ್ ಇದು.
ಹಾಂ. ಓಕೆ.
ಹಣ್ಣು ತುಂಬ ಚೆನ್ನಾಗಿರುತ್ತೆ.
ಹಾಂ ಸರ್.
ಮಾರ್ಕೆಟ್ನ ಹಲಸಿಲ್ಲ ಹಲಸು ಬರುತ್ತೆ.
ಓಕೆ.
ಇದಾದ್ರೆ ಅಷ್ಟೇ ಇದು.
ಹಾಂ.
ಇವೆಲ್ಲ ಸ್ವಲ್ಪ ವಿಶೇಷ ತಳಿಗಳು ಇವು.
ಓಕೆ.
ಈಗ ಅಡಿಕೆ, ಈಗ ಭಾಳಷ್ಟು ಜನ ಅಡಿಕೆ ಅಡಿಕೆ ಅಂತಾರೆ. ಅಡಿಕೆಗಂತೂ ಲಾಭದಾಯಕ ಅದು. ಈಗ ಹಲಸು ಇದು ಸುಮಾರು ಒಂದು ಮರದಿಂದ ನಾವು ಒಂದು 25,000ವರೆಗೆ ಆದಾಯ ತೊಗೊಳ್ತದ ಇವಾಗ.
ಹಾಂ ಸರ್. ಹಾಂ ಹಾಂ.
ಮುಂದಿದು ಒಂದು 25ರಿಂದ 50, 51 ಲಕ್ಷವರೆಗೂ ಆದಾಯ ಬರ್ತೈತೆ ಅಂತ ಒಂದು ನಿರೀಕ್ಷೆ ಐತೆ ನಮ್ಮದು.
ಒಂದು ಮರದಿಂದ ಒಂದು ಸೀಸನ್ಗೆ 25,000, ವರ್ಷಕ್ಕೊಂದ್ಸಲ 25,000.
25,000 ಈಗ ವರ್ಷಕ್ಕೆ 25,000, 200 ರೂಪಾಯಿ ಕೆಜಿ ಕೊಡ್ತಾವೆ ಹಣ್ಣು ಅಷ್ಟೇ.
ಹಾಂ ಹಾಂ. ಒಂದು ಅಡಿಕೆಲಿ ಎಷ್ಟು ತೊಗೊತೀರಾ ಹಂಗಾರೆ? ಹಾಂ
ಹಂಗಾಗಿ ನಾವು ಅದಕ್ಕೆ ಹಲಸಿ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟೋದು. ಹಲಸಿನಲ್ಲಿ ನಾವು 1 ಕೋಟಿವರೆಗೂ ರೀಚ್ ಆಗ್ಬೋದು. ಈಗ 25 ಲಕ್ಷ ರೂಪಾಯಿ ಹಲಸಿನಲ್ಲೇ ಆದಾಯ ತೆಗಿಬೋದು ಈಗಿನ ಲೆಕ್ಕಾಚಾರ ಪ್ರಕಾರ.
ಹಾಂ ಹಾಂ. ಹ್ಞೂ ಹ್ಞೂ
ಅದನ್ನು ಇನ್ನೂ ಇದನ್ನು ಮೌಲ್ಯವರ್ಧನೆ ಮಾಡಿದ್ರೆ, ಚಿಪ್ಸ್ ಗಿಪ್ಸ್ ಮಾಡಿ ಹಣ್ಣಿನ ಚಿಪ್ಸ್ ಅದೆಲ್ಲ ಮಾಡಿದರೆ 1 ಕೋಟಿವರೆಗೆ ಇದ್ರಾಗ ಆದಾಯ ತೆಗಿಬೋದು ನಾವು ಆ ಲೆಕ್ಕಾಚಾರ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ.
ಈಗಂತೂ ಆಲ್ರೆಡಿ ನಾವು ಎಕರೆಗೆ ಒಂದು ಗಿಡಕ್ಕೆ ಒಂದು 25,000 ರೂಪಾಯಿ ಆರಾಮಾಗಿ ತೆಗಿತದವೆ.
ಬೇಡ ಸರ್, ಒಂದು 10,000 ರೂಪಾಯಿ ಸಿಗಲಿ ಬಿಡಿ. ಈ ಥರ
ಅಯ್ಯೋ, 10,000 ಅಲ್ಲ, ನಾವು ಆಲ್ರೆಡಿ ನಾವು ತಗೊಂತದವಲ್ಲ ಇವಾಗ.
ಅಲ್ಲ, ಈಗ ಬೇರೆಯವರು ಒಂದು ಎಕರೆಗೆ ಈ ಥರದ್ದು ಒಂದು 30 ಹಾಕೊಳ್ಳಿ, 20 ಹಾಕೊಳ್ಳಿ, ಒಂದೊಂದು ಗಿಡದಿಂದ 10,000 ಸಿಗಲಿ.
ಹ್ಞೂ ಹಾಂ ಹ್ಞೂ. ಅಯ್ಯೋ, ಮತ್ತು ತಮಿಳ್ನಾಡಿನಾಗೆಲ್ಲ ಇವು ಭಾಳಷ್ಟು ಮಾಡ್ತದ, ನಮ್ಮ ಕಡೆ ಕಡಿಮೆ. ಮತ್ತು ನೀರು ಬೇಕಾಗಿಲ್ಲ ಇದಕ್ಕೆ, ನೀರು ಬೇಕಾಗಿಲ್ಲ.
ಹಾಂ ಹಾಂ. ಹೌದು,
ಆಮೇಲೆ ನಾಳೆ ನಮಗೆ ಕೊನೆಗೆ ಇದ್ರದ್ದು ಟಿಂಬರು ಬರ್ತೈತಿ.
ಮಳೆ ಆಶ್ರಿತ ಬೆಳೆ.
ಇದ್ರ ಹಲಸಿಂದ ಏನಪ್ಪ ವುಡ್ ಫುಡ್ ಕುಡ್ ಎರಡೂ ಆಕತಿ.
ಫುಡ್ಡು ಫುಡ್ಡು.
ಹಾಂ ಹಾಂ ಆಮೇಲೆ ಒಳ್ಳೆ ಕ್ಲೈಮೇಟ್, ಅದಕ್ಕೆ ನೀರು
ಹ್ಞೂ ಹ್ಞೂ
ಹಿಟ್ಟು ಮಾಡ್ಬೋದು ಅದರಿಂದ,
ಬೇಕಾಗಿಲ್ಲ.
ಹೌದು,
ಸುಮಾರು ಉತ್ಪನ್ನಗಳು ನಾವು.
ಇದು ಹಪ್ಪಳ ಮಾಡ್ಬೋದು.
ವುಡ್ಡು ಫುಡ್ಡು ಮತ್ತು ಭೂಮಿ ಫಲವತ್ತತೆ ಹೆಚ್ಚಿಸುತ್ತೆ.
ಹಾಂ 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 ಒಳ್ಳೆ
ಭೂಮಿ ಫಲವತ್ತತೆ ಉಂಟಾಗುತ್ತೆ.
ಅಡಿಕೆ ಇಷ್ಟೊಂದು ಹೆಚ್ಚಿಸಲ್ಲ ಬಿಡಿ.
ಆಗಲ್ಲ ಆಗಲ್ಲ ಇಷ್ಟು.
ಅಡಿಕೆ ಅಮ್ಮಮ್ಮ ಅಂದ್ರೆ 1 2 3 ಗರಿ ಹಂಗಂಗೆ ಉದುರಿಸುತ್ತೆ ಅಷ್ಟೇ.
ಹಾಂ ಹಾಂ ಅಷ್ಟೇ ಅಷ್ಟೇ ಅಷ್ಟೇ. ಆಮೇಲೆ ಇದು ಮಳೆ ಕಡಿಮೆ ಆದರೂ ಇದು ಇಳುವರಿ ಮೇಲೆ ಏನು ವ್ಯತ್ಯಾಸ ಆಗಲ್ಲ. ಇದು ಸುಮಾರು 4 ವರ್ಷ ಮಳೆ ಆಗಿಲ್ಲಪ್ಪ ಅಂದರೂ ಹಣ್ಣು ಬರಂಗ ಬರ್ತೈತಿ.
ಹಾಂ ಹಾಂ, ಇನ್ನೂ ಟೇಸ್ಟ್ ಆಗಿರುತ್ತೆ, ರುಚಿ ಇರುತ್ತೆ.
ಸ್ವಲ್ಪ ಕಡಿಮೆ ಬರ್ಬೋದು ಅಷ್ಟೇ, ಅದು ಬಿಟ್ಟರೆ ನಾವು. ಹಾಂ, ರುಚಿ ಇರ್ತೈತಿ. ನೀರು ಜಾಸ್ತಿ ಕೊಡೋಕ್ಕಿಂತ ಕಮ್ಮಿ ಆದ್ರೆ ರುಚಿಯಾಗಿರ್ತೈತಿ.
ಹೌದು,
ಮುಂದೊಂದು ದಿನ ಬರ ನಿರ್ವಹಣೆ ಆಹಾರವಾಗಿ ಇದು ಹಲಸು ಪ್ರೇರಣೆ ಆಗುತ್ತೆ ಎಲ್ಲರಿಗೂ.
ಇದರಿಂದ ಐಸ್ ಕ್ರೀಮ್ ಮಾಡ್ತಾ ಇದ್ದಾರೆ,
ಹ್ಮ್ ಹ್ಮ್
ಹೌದು.
ಚಿಪ್ಸ್ ಮಾಡ್ತಾ ಇದ್ದಾರೆ,
ಹ್ಮ್
ಹ್ಞೂ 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 ಭಾಳ ಭಾಳ ಮಾಡ್ತಾರೆ,
ಇನ್ನು ಏನೇನೋ ಪಾಪಡ್ ಗೀಪಡ್ ಎಲ್ಲ ಮಾಡ್ತಾರೆ ಇದರಲ್ಲಿ.
ಹೌದು ಹೌದು ಹೌದು.
ಸುಮಾರು ಉತ್ಪನ್ನಗಳೆಲ್ಲ ಮಾಡ್ತಿದ್ದಾರೆ.
ಹ್ಮ್
ಹಂಗಾಗಿ ಇದರಿಂದ ಇವಾಗ ಜನಕ್ಕೆ ಇವಾಗ ಅರಿವಾಗ್ತಾ ಇದೆ,
ಹಾಂ, ಜಾಮ್ ಮಾಡ್ತಾಯಿದಾರೆ,
ಹೌದು, ಮಾಡ್ಬೋದು ಅಂತ.
ಇದರಿಂದ ಇನ್ನೂ ಏನೇನು ಮಾಡ್ಬೋದು ಅಂತ. ಅವಾಗ ಒಳ್ಳೆ ಬೆಲೆ ಬರುತ್ತೆ.
ಜಾಮ್ ಮಾಡ್ತಾರೆ. ಹಾಂ ಹಾಂ,
ಬರ್ಫಿ ಮಾಡಿದ್ವಿ ನಾವು.
ಹಾಂ,
ಏನೇನೆಲ್ಲ ಏನೇನು ಸಾಧ್ಯ ಇರ್ತತೆ ಅದು ಮಾಡ್ತಿರ್ತೀವಿ.
ಭಾಳಷ್ಟು.
ಆದರೆ ಅಡಿಕೆಲಿ ಏನು ಮಾಡ್ಬೋದು, ಮಾರಾಟ ಮಾಡ್ಬೋದು.
ಹಾಂ, ಅದು ಏನೂ ಇಲ್ಲ, ಮತ್ತು ಬೆಳೆನೇ ಅಲ್ಲ, ಅಲ್ಲಿಗೆ ಎಲ್ಲರೂ ಅಡಿಕೆಯನ್ನು ಬಿದ್ದುಬಿಟ್ಟಿದಾರ.
ಅಷ್ಟೇ, ತಿನ್ನೋದು ಅವೆಲ್ಲ ಮಾರಾಟಕ್ಕೆ ಅಷ್ಟೇ.
ಹೌದು.
ಹಿಂಗಾಗಿ ಅಡಿಕೆ ಇದು ಮಾಡ್ತಾವೆ. ಇಲ್ಲಿ ಸ್ವಲ್ಪ ಬೇಲಿಗೂ ಇದನ್ನು ಮಾಡ್ಕೊಂಡ ಸೀತಾಫಲ ಅದೆಲ್ಲ ಜೀವಂತ ಬೇಲಿ ಅಂತಂದು, ಹಾಂ, ಲೆವ್ ಫೆಲ್ಚಿಂಗ್ ಅಂತಂದು ಇಲ್ಲಿ ಸೀತಾಫಲ ಮಾಡೋದ್ರಿಂದ ಅವು ಯಾವುದು ಮೇಕೆ ಅದೆಲ್ಲ ತಿನ್ನಲ್ಲ.
ಹಾಂ ಹಾಂ, ಲೈಫ್ ಫೆನ್ಸಿಂಗು. ಹಾಂ
ಹಾಗಾಗಿ ಲಾಸ್ಟಿಗೆ ಬಾರ್ಡ್ರಿಗೆಲ್ಲ ಹಾಕ್ಕೊಂಡಿದ್ದಾವೆ.
ಅರಳಿ, ಹತ್ತಿ ಮರ, ಬಿಲ್ಪತ್ರೆ, ಬನ್ನಿ ಇವೆಲ್ಲ ಒಂದು ಪಂಚವಟಿ ಅಂತ ಎಲ್ಲ ಗಿಡಗಳು ಹಾಕೊಂಡಿದೀವಿ ಎಂಟ್ರೆನ್ಸಿಗೆ.
ಹಾಂ ಹಾಂ ಹಾಂ, ಹೌದು ಮೇಡಮ್, ಅರಳಿ ಮರ.
ಇದು ಹತ್ತಿ ಮರ, ಅದು ಅರಳಿ ಮರ, ಅದು ಬಿಲ್ಪತ್ರೆ ಆ ಕಡೆ ಇದೆ.
ಹಾಂ ಹಾಂ
ಇದೆ ಬನ್ನಿ ಗಿಡ, ಅದು ಯಾಕೋ ಹೋಗಿದೆ ಇವಾಗ.
ಹ್ಞೂ ಹ್ಞೂ ಹ್ಞೂ,
ಬೇರೆ ಜಮೀನುಗಳಾಗ ಇದೆ.
ಹೌದು
ಆ ಥರ ಇರಲಿ ಅಂತ.
ಹೌದು, ಅರಳಿ ಮರ ಹಾಕೊಂಡಿದ್ದೀರಾ?
ಒಳ್ಳೆ ಅರಳಿ ಮರ ಎಲ್ಲರೂ ಬಂದು ಬಂದು ಅದಕ್ಕೆ ಏನಾದರೂ ಹಾಕಿ ಹೋಗಿರ್ತಾರೆ, ಹುಡುಕ್ತಾರ ಎಲ್ಲರೂ, ಜನಗಳು ಹುಡುಕ್ತಾರೆ ಅರಳಿ ಮರ ಎಲ್ಲ ಐತಿ ಅಂತಂದು.
ಎಲೆ ನೋಡಿದೆ. ಹಾಂ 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 ಹಾಂ, ನೋಡಿ.
ಇಲ್ಲಿ ನಮ್ಮ ತೋಟದಾಗ ಸಿಕ್ಕೇ ಸಿಗುತ್ತೆ ಅಂತ ಅವ್ರಿಗೆ ಗೊತ್ತಾಗಿರುತ್ತೆ.
ಹೌದು.
ಎಲ್ಲ ಗಿಡ ಇದಾವಪ್ಪ ಇವ್ರ ಹತ್ರ ಅಂತ ಅಂತಾರೆ.
ಹಾಂ ಹಾಂ ಹಾಂ, ಓಕೆ. ಬಟರ್
ಹಾಂ, ಅಲ್ಲೇ ಇತ್ತಲ್ಲ ಇನ್ನೊಂದು ಗಿಡ ಚೆನ್ನಾಗೈತೆ, ನೀವು ಅದನ್ನ ತೆಗಿಬೋದಾಯ್ತು.
ಇಲ್ಲ ಇಲ್ಲ ಇದೆ.
ಇಲ್ಲೇ ಐತೆ ಅದು, ಇನ್ನೂ ಒಳ್ಳೆ ಚೆನ್ನಾಗಿತ್ತು ಅದು.
ಹಾಂ ಹಾಂ,
ಆಚೆ.
ಇದು ಸ್ವಲ್ಪ ಇದಾವೆ ಅಲ್ಲಿ ಒಳಗೆಲ್ಲ.
ಪೀನಟ್ ಬಟರು ಮೇಲೆ ಮೇಲೆ ಒಂದೇ ಒಂದು ಬಿಟ್ಟಿದೆ,
ಹ್ಞೂ ಹ್ಞೂ ಸುಮಾರು ಅದಾವು. ಹಾಂ ಹಾಂ, ಅಲ್ಲಿ ಒಳಗಡೆನೂ ಅದಾವು,
ಹೋದ್ ಸತಿ ಚೆನ್ನಾಗಿ ಬಿಟ್ಟಿದ್ವು, ಈಗ ಹಂಗೆ ಕಮ್ಮಿ ಆಗಿದೆ.
ಅಲ್ಲಿ ತುಂಬ ಇದಾವು ಆ ಕಡೆಗೆಲ್ಲ.
ಅದು ಕೀಳೋಕ್ಕಾಗಲ್ಲ,
ಹ್ಞೂ, ಸಿಗುತ್ತೆ ಹಂಗೆ ಬಗ್ಸ.
ಬಗ್ಗಿಸ್ರಿ.
ಬಗ್ಗಿಸ್ಬೇಕು.
ಹ್ಞೂ
ಹಾಂ,
ಹಣ್ಣಾದಂಗೆ ಮಾತ್ರ ಭಾಳ ಚೆನ್ನಾಗಿರುತ್ತೆ ಇದ್ರದ್ದು.
ಓಕೆ.
ಹ್ಞೂ
ಟೇಸ್ಟ್.
ಈಗ ಹಣ್ಣಾಗಿದೆ ಅಲ್ವಾ?
ಹಾಂ, ಇನ್ನು ಕಾಯಿ ತಿನ್ಬೋದು, ಹಂಗೆ ಬೀಜ ತಿನ್ಬೋದು.
ಇಲ್ಲ, ತಿನ್ಬೋದು, ಹಣ್ಣಾಗಿಲ್ಲ ಅದು.
ಹ್ಞೂ ಹ್ಞೂ,
ಹಣ್ಣಾದ್ರೆ ಒಂಥರ ಜಾಮ್ ಟೈಪ್.
ರೆಡ್ ಕಲರ್ ಹಣ್ಣಾಗಿರುತ್ತೆ.
ಓಕೆ, ಇನ್ನೂ ಹಣ್ಣಾದರೆ ಇನ್ನೂ ಚೆನ್ನಾಗಿರ್ತಿದ್ದು.
ಹಾಂ ಹಾಂ ಹಾಂ.
ಹ್ಮ್ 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 ಅಂದ್ರೆ ಫಾರನ್ಗಳೆಲ್ಲ ಚಾಕ್ಲೇಟ್ ತಿಂತೀವಲ್ಲ, ಆ ಥರನೇ ಒಳಗಡೆ ಶೇಂಗಾ ಬೀಜ ಇರುತ್ತೆ, ಹೊರಗಡೆ ಹಂಗೆ ಕೋಟಿಂಗ್ ಚಾ ಇದ್ರದ್ದು ಹಾಕಿರ್ತಾರೆ, ವೆನಿಲ್ಲ ಕೋಟಿಂಗ್ ಏನೋ ಹಾಕಿರ್ತಾರಲ್ಲ ಅದೆಲ್ಲ ಚಾಕ್ಲೇಟಿನ ಫ್ಲೇವರ್ ಆ ಥರ ಇರುತ್ತೆ.
ಓಕೆ ಮೇಡಮ್. ಹಾಂ ಹಾಂ, ಹೌದು ಹೌದು ಹೌದು. ಹಾಂ ಹಾಂ,
ಇದು ಮಲಯನ್ ಆ್ಯಪಲ್ ಅಂತ, ಇದು
ಹಾಂ, ಓಕೆ.
ಮಲಯನ್ ಆ್ಯಪಲ್ಲು. ಇದು ಲೀಚಿ, ಕೊಡಗಿನಲ್ಲಿ ಬೆಳಿತಾರಲ್ಲ ಈ ಲೀಚಿ ಇದು.
ಲೀಚಿ. ಹಾಂ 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 ಹಾಂ
ಇದು ಪನ್ನೀರೆಳೆ,
ಹಾಂ ಹಾಂ.
ಪನ್ನೀರ್ಲೆ.
ಬರ್ನೇರ್ಲೆ.
ಹಾಂ
ಓಕೆ. ಅಲ್ಲ ಸರ್, ಎಲ್ಲ ಭೂಮಿ ಸ್ಟಾರ್ಟಿಂಗ್ ಹಾಕ್ದಾಗ ಎಲ್ಲ ಸಪೋರ್ಟ್ ಮಾಡ್ತಾ ನಿಮಗೆ ಚೆನ್ನಾಗಿ?
ಹಾಂ, ಯಾವಾಗಲೂ ಬೆಳೆ ಚೆನ್ನಾಗೇ ಬರ್ತೈತಿ ಇದು.
ಯಾವಾಗ ಸಪೋರ್ಟಾಗೆ ಐತಿ ನಮ್ಗೆ ಈ
ಹಾಂ ಹಾಂ.
ಹಾಂ, ಏನು
ಭೂಮಿ. ನಮಗೆ ಈ ಥರ ಕಲ್ಲಿದ್ರು ಏನೋ ಅನ್ಸೇ ಇಲ್ಲ.
ಹ್ಞೂ.
ಇಲ್ಲೆಲ್ಲ ಮುಂಚೆಲ್ಲ ಪಳವಳಿಕೆಗಳು ಇದ್ದಾವೆ, ಇದ್ರವು ಮಡಿಕೆಗಳು ಅದೆಲ್ಲ
ನಮಗೆ ಇದು ಇರೋದಕ್ಕಿಂತ ಚೆನ್ನಾಗೇ ಇದು.
ಹಾಂ.
ಸಿಕ್ಕವು, ಇಲ್ಲಿ ವಾಸವಾಗಿದ್ರಂತೆ.
ಓಕೆ.
ಇಲ್ಲಿ ಏನ ಅಂದರೆ ಈ ಭೂಮಿಗೆ ಇನ್ನೊಂದು ಏನು ವಿಶೇಷ ಅಂದ್ರೆ,
ನಾನು ಅದ್ರ ಕಲ್ಲಿದೆ ನನ್ನ ಹತ್ರ.
ಹ್ಞೂ.
ನೀವು ಏನೇ ಮಳೆ ಬಂದರೂ ನೀರು ನಿಲ್ಲಲ್ಲ, ಶೀತ ಆಗಲ್ಲ ಈ ಭೂಮಿಗೆ.
ಹಾಂ, ಒಳಗಡೆ ಹೋಗ್ಬಿಡುತ್ತೆ, ಫಿಲ್ಟ್ರ್ ಆಗಿ ಹೋಗುತ್ತೆ ಅದುವೇ, ಕಲ್ಲೆಲ್ಲ ಆಯ್ತಲ್ಲ.
ಎಷ್ಟು ಮಳೆ ಬಂದ್ರೂ ಚೆನ್ನಾಗಿರ್ತೈತೆ, ಒಳಗಡೆ ಹೋಗುತ್ತೆ. ಹಾಂ ಹಾಂ, ಇದು ಇಲ್ಲಿ ಹುಷಾರು ಮುಳ್ಳೆದವು.
ಹ್ಞೂ.
ಆಮೇಲೆ ಇದು ನಿಮಗೆ ಇದು ಲಕ್ಷ್ಮಣ ಫಲ ಇದು.
ರಕ್ಷಣ ಫಲ
ಹೌದು,
ಅಲ್ಲಿ ಫಸಲು ಬಂದಿರೋ ಹೋದವು, ಅದು ಬಿದ್ದತ್ ನೋಡ್ರಿ, ಅಲ್ಲಿ ಹೂ ಬಂದೈತಿ ಮಲೆಯಲ್ಲಿ ಆ್ಯಪಲ್.
ಮಲೆನಾಪಲು.
ಇಲ್ಲಿ
ಎಲ್ಲಿ ಕಿತ್ರಿ ಮೇಡಮ್?
ಈ ಬಿದ್ದಿರ್ತತೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅಲ್ಲಿ ಕೆಳಗಡೆ ಜಾಸ್ತಿ ಇದಾವೆ, ಇಲ್ಲಿ ಕಮ್ಮಿ ಆಗ್ತಾ ಹೋಗುತ್ತೆ.
ಹಾಂ ಹಾಂ.
ಇದು ಬೆಣ್ಣೆ ಹಣ್ಣಿಂದು, ಇದು ಬಟರ್ ಫ್ರೂಟ್, ಬೆಣ್ಣೆ ಹಣ್ಣಿನ ಗಿಡ ಇದು.
ಹ್ಞೂ ಹ್ಞೂ. Butter fruit.
ಹಾಂ, ಇದಕ್ಕೆ ಸ್ವಲ್ಪ ಬಿಸಿಲು ಬೇಕು, ಏನು ನೋಡಬೇಕು. ಏನೋ ಏನೋ ನಮ್ಮಲ್ಲಿ ಫಸಲು ಏನೂ ಶುರು ಆಗಿಲ್ಲ, ಹೆಂಗೆ ಬರುತ್ತೋ ಏನೋ.
ಹಾಂ, ಎಷ್ಟು ವರ್ಷದ್ದು ಸರ್ ಅದು?
ಸುಮಾರು ಒಂದು 3 ವರ್ಷ ಆಗೈತಿ.
ಬನ್ನಿ ಸರ್, ಒಂದು 5 ವರ್ಷಕ್ಕೆ ಬರುತ್ತೆ.
ಹೌದಾ?
ಹಾಂ
ಹಾಂ, ಇಡ್ಲಿ ಅದೇ ಅದೇ ಅದೇ. ಇದು ನಾವು ಅಡಿಕೆ ಒಳಗೆ ಲಿಂಬುನೂ ಮಾಡಿದ್ದೇವೆ.
ಹಾಂ.
ನೀವು ನೋಡ್ಬೋದು ಇಲ್ಲಿ ಸ್ವಲ್ಪ ಲಿಂಬು ಹೆಂಗಿದೆ ಅಂತ.
ಹೌದು, ಇಲ್ಲಿ ಬಿದ್ದಿದೆಯಲ್ಲ ಮೇಡಮ್.
ಇದು ಲಕ್ಷ್ಮಣ ಫಲ ಅಲ್ಲ,
ಹಾಂ, ಏನು ಸರ್ ಕರಿಬೇವು ಗಿಡ?
ಇದು ಸುವಾಸನೆ ಕರಿಬೇವು ಅಂತ ಇದು.
ಕಾಲಿಡ್ಬೇಕು ಅಂತ ಅಂದಾಗ
ಹ್ಞೂ,
ಇದ್ರದ್ದೇನು ವಿಶೇಷ ಅಂದ್ರೆ ಇದು ನೆರಳಲ್ಲಿನೂ ಬೆಳೆಯುತ್ತೆ.
ಸುವಾಸಿನಿ ಕರಿಬೇವು ಗಿಡ.
ಹಾಂ ಹಾಂ ಹಾಂ, ತುಂಬ ಚೆನ್ನಾಗಿ ಬರ್ತಿದ್ದು. ನಾವು ಒಂಥರ ಮಲ್ಚಿಂಗ್ ಅಲ್ಲಿ ನೀವು ಲಿವ್ ಮಲ್ಚಿಂಗ್ ಅಂದ್ರಲ್ಲ, ಇದು ಲಿವ್ ಮಲ್ಚಿಂಗ್ ಆಗಿ ಕೆಲಸ ಮಾಡ್ತೈತಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹೌದು ಹೌದು, ಲೈವ್ ಮಲ್ಚಿಂಗ್ ಥರನೂ ಇದೆ, ಇಲ್ಲೊಂದಿದೆ ನೋಡಿ.
ಹಾಂ, ಲಿವ್ ಮಲ್ಚಿಂಗ್ ಆಗಿ ಕೆಲಸ ಮಾಡಿ.
ಮಲ್ಚಿಂಗ್ ಮಾಡ್ಬೋದು, ಚಟ್ನಿನೂ ಮಾಡ್ಬೋದು.
ಹೌದು.
ಹ್ಞೂ, ಚಟ್ನಿ ಅಲ್ಲ.
ಅಲ್ಲ, ಏನು ಇಷ್ಟೊಂದು ಇದೆಯಲ್ಲ ಸರ್, ಈ ಕಡೆನೂ ಇದೆ.
ಹಾಂ, ಅದು ಒಂದು ಗಿಡ ಎಷ್ಟಾಗೈತೆ ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ನೋಡ್ರಿ, ನೆರಳಲ್ಲಿ ಎಷ್ಟು ಚೆನ್ನಾಗಿ ಬಂದೈತಿ.
ಹ್ಞೂ ಹ್ಞೂ ಹ್ಞೂ.
ಇದು ಬೇರಲ್ಲೇ ಇದಕ್ಕೆ ತಾಯಿ
ಹ್ಞೂ, ಸುವಾಸನೆ ಅಂತ ತುಂಬ.
ಸ್ಪ್ರೆಡ್ ಆಗ್ತಾ ಹೋಗುತ್ತಾ ಅದೇ?
ಹಾಂ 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 ಹಾಂ, ಹೌದು ಹೌದು ಹೌದು
ಒಂದು ಹಾಕಿದ್ರೆ ಸಾಕು, ಈ ರೀತಿ ಸ್ಪ್ರೆಡ್ ಆಗುತ್ತೆ,
ಸ್ಪ್ರೆಡ್ ಆಗುತ್ತೆ.
ಹೌದು. ಹಾಂ,
ಬೀಜದ್ದಲ್ಲ ಇದು,
ಬೇರಿಂದ ಬರುವಂಥದ್ದು.
ಇದ್ರದ್ದೊಂದು ವಿಶೇಷ.
ಬೇರಿಂದ ಬರುತ್ತೆ ಇದು,
ಹ್ಞೂ ಹ್ಞೂ.
ಓಕೆ.
ಬೇರಿಂದ.
ಇದು ನಾರ್ಮಲಾಗಿ ಎಲ್ಲ ಗಿಡಗಳು ಹಂಗಲ್ಲ, ಎಲ್ಲ ಗಿಡಗಳು ಬೆಳೀತವೆ ಮೇಲಕ್ಕೆ.
ಎಲ್ಲ ಒಂದು ಅದು ನಮ್ಮಲ್ಲಿ ನಾಟಿ ಗಿಡ ಒಂದೇ ಆಗುತ್ತೆ.
ಹ್ಞೂ.
ಹೈಬ್ರಿಡ್ ಗಿಡ ಅದು ಹಿಂಗೆ ಜಾಸ್ತಿ ಆಗುತ್ತೆ ಅಂದ್ರೆ ಈ ಟೇಸ್ಟ್ ಈ ರುಚಿ ಇರಲ್ಲ ಅದು.
ಓಕೆ.
ಆಮೇಲೆ ಅದು ನೆರಳೇ ಬರಲ್ಲ.
ಅಂದರೆ ಇದು ಹೈಬ್ರಿಡಾ ಇದು?
ಇದು ಹೈಬ್ರಿಡ್ ಅಲ್ಲ, ಇದು ಸುವಾಸನೆ ಕರಿಬೇವು ಅಂತ ಇದು ಧಾರವಾಡ ಯೂನಿವರ್ಸಿಟಿದು ಇದು.
ಸುವಾಸಿನಿ ಅಂತ.
ಓಕೆ.
ಇದು ಜಾಜಿಕಾಯಿ ಗಿಡ ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಮಾಡ್ಕೊಂಡು.
ಹಾಂ ಹಾಂ.
ಜಾಯಿಕಾಯಿ, ಲವಂಗ,
ಅದು ಒಳಗಡೆನೂ
ಹ್ಞೂ ಹ್ಞೂ
ಚಕ್ಕೆ ಇವೆಲ್ಲ
ಶ್ರೀಗಂಧನೂ ಇದೆ,
ಹ್ಞೂ
ಹಲ್ವಾರು ಗಿಡ ಇದೆ.
ಶ್ರೀಗಂಧನೂ ಅಡಿಕೆ ಒಳಗಿದೆ.
ಓಕೆ.
ಅಥವಾ ಪಕ್ಷಿಗಳು ಹಾಕಿರೋ ಅವನ್ನೂ ನಾವು ಬಿಟ್ಕೊಂಡಿದ್ದೇವೆ.
ಕೋಕಮ್ಮ, ಕೋಕಮ್ಮಿಂದಿದು.
ಹ್ಞೂ ಹ್ಞೂ ಕೋಕಮ್. ಓಕೆ. ಏನು ಮೇಡಮ್ ಸುಮ್ಮನೆ ಅಡ್ಡಾಡ್ತಾನೆ ಇಷ್ಟೊಂದು ನಿಂಬೆ ಹಣ್ಣು ಸಿಕ್ಬಿಡ್ತು?
ಸೊ ಇನ್ನೂ ಭಾಳ ಅದಾವೆ ರೀ ಆರ್ಸಿ,
ಅಯ್ಯೋ ತುಂಬ ಇದಾವೆ, ನಾನು ಇನ್ನು
ಹಾಂ,
ಇನ್ನೂ ಆರ್ಸ್ಕೊಂಡ್ರೆ ಭಾಳ ಅದಾವೆ.
ಹಾಕ್ಲಿಲ್ಲ.
ಹೌದು ಹೌದು.
ಇಲ್ಲಿ ಎಲ್ಲ
ಪಪ್ಪಾಯಿ ನೋಡ್ರಿ, ಅವು ನಾವು ಹಾಕಿದ್ದೇ ಅಲ್ಲ, ರತ್ನ ಪಕ್ಷಿಗಳು ಸ್ಪ್ರೆಡ್ ಮಾಡಿದಾವೆಲ್ಲ ಜಮೀನು ತುಂಬ.
ರತ್ನ ಪಕ್ಷಿಗಳು.
ರತ್ನ ಪಕ್ಷಿಗಳೇ ಅವು ಸ್ಪ್ರೆಡ್ ಮಾಡಿ ಎಲ್ಲ ಕಡೆಗೂ ಹಣ್ಣು ನಮಗೆ
ಹಾಂ,
ಪಪ್ಪಾಯಿನೂ ನೋಡ್ರಿ, ಅದು ನ್ಯಾಚುರಲಾಗಿ ಬಂದಿರೋದು ಅದು
ತಿಂತಾವ ಅವು ಹಣ್ಣು, ಅವಾಗ ಅವು
ಹೌದೌದು.
ಪಕ್ಷಿಗಳು ಹಾಕಿರೋದು.
ಬರ್ತಾ ಇರೋದು.
ಓಕೆ.
ಮತ್ತು ಇಲ್ಲಿ ತೆಂಗುನು ಮಾಡಿದ್ದೀವಿ.
ಹ್ಞೂ
ಅಡಿಕೆ ಮುಂದಿನ ದಿನಮಾನಗಳಲ್ಲಿ ಏನಾರು ಅಡಿಕೆ ಏನಾರು ಇದಾಯಿತು ಅಂದ್ರೆ ತೆಂಗು ಇರಲಿ ಅಂತ ತೆಂಗುನು ಅದ್ರೊಳಗಡೆ ಜೋಡಣೆ ಮಾಡಿದ್ದೀವಿ.
ಹಾಂ ಹಾಂ. ಓಕೆ, ಅಂದರೆ ನೀವು ಮೊದಲು ಹಾಕಿದ್ದು ಅಡಿಕೆ, ನಂತರ ಹಾಕಿದ್ದು ತೆಂಗು.
ಹ್ಞೂ, ಮೊದಲು ಹಾಕಿದ್ದು ಅಡಿಕೆ, ನಂತರ ತೆಂಗು.
ತೆಂಗೆ ಬೇಕಾಗಿರೋದಲ್ವ ನಮಗೆ?
ಹಾಂ, ಅದಕ್ಕೆ ಕೆಲವರೆಲ್ಲ ತೆಂಗು ಹಾಕಿ ಆಮೇಲೆ ಒಳಗೆ ಅಡಿಕೆ ಹಾಕ್ತಾರೆ.
ಹಾಂ,
ನಾವು ಅಡಿಕೆ ಬೇಡ ಅಂತ ತೆಂಗು ಹಾಕಿದೆ.
ನೀವು ಫಸ್ಟ್ ಅಡಿಕೆ ಹಾಕ್ಬಿಟ್ಟು ತೆಂಗು ಆಮೇಲೆ ಹಾಕಿದ್ದೀರಾ?
ಹಾಂ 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 ಹಾಂ.
ಓಕೆ.
ಯಾಕಂದ್ರೆ ನಾಳೆ ಅಡಿಕೆ ನಮಗೆ ಏನಾರು ವೇರಿಯೇಷನ್ ಆದ್ರೆ ಮತ್ತು ತೆಂಗಿನೆಲ್ಲ ಸ್ವಲ್ಪ ಆದಾಯ ಬರುತ್ತೆ, ಮತ್ತು ಅದು ನಮಗೆ ಆಹಾರಕ್ಕೂ ಬರುತ್ತೆ.
ಹಾಂ ಸರ್. ಈ ಸುವಾಸಿನಿ ಸರ್, ಈ ಸುವಾಸಿನಿ ಕರಿಬೇವಿಂದ ನಿಮಗೆ ಯಾವ ರೀತಿ ಮಾರಾಟ ಮಾಡ್ತೀರಾ ಇದನ್ನು?
ಹಾಂ, ಇದು ಮಾರಾಟ ಅಂದರೆ ಈ ಸದ್ಯಕ್ಕೆ ಕೊಡ್ತೀವಿ. ಇದನ್ನು ಚಟ್ನಿ ಮಾಡ್ಬೋದು. ಚಟ್ನಿ ಮಾಡಿದ್ರೆ ಒಳ್ಳೆ ಇದಕ್ಕೆ ಬೆಲೆ ಇದೆ.
ಹಾಂ,
ಡ್ರೈ ಮಾಡಿ ಕೊಟ್ಟರೆ ಇದಕ್ಕೆಲ್ಲ ಬಾರೆ ಅಲ್ಲಿ ದುಬೈ ಗುಬೈನಲ್ಲಿ ಒಳ್ಳೆ ಮಾರ್ಕೆಟ್ ಐತಿ.
ಓಕೆ.
ಬಟ್ ಮಾಡಬೇಕು ಅದು.
ಈಗ ನೀವು ಮಾರಾಟ ಮಾಡ್ತಾಯಿದ್ದೀರಾ ಸದ್ಯ ಅಂಗಡಿಗೆ?
ಹಾಂ ಹಾಂ ಹಾಂ. ಕೆಳಗೆ ಹೋಗೋಣ ಹಿಂಗ್ರೆ, ಇಲ್ಲಿ ಬೇರೆ ಬೇರೆ ಬೆಳೆ ಐತಿ.
ಹೋಗೋಣ ಹೋಗೋಣ ಬನ್ನಿ, ಹೋಗೋಣ ಬನ್ನಿ.
ಹಿಂಗೋ ಹಿಂಗೆ ಬರೋಣ ಬರ್ರಿ, ಅವರು ಬರ್ತಾರೆ ಹಿಂದೆ.